ಆಯ್ತು, ಅದು ಎತ್ತಿ ಅಲ್ಲಿಡು, ನಾಳೆ ಬರ್ಬೇಕು ನಾವು.
ಈ ಇಲ್ಲಿ ಎಷ್ಟೈತೆ ಇಲ್ಲಿ?
ಇರೋ ಫೋಟೋ ತಗೊಂತೀನಿ, ಒಂದು ಬೇಡ, ಇರೋ, ಏನು ಮಾಡಬೇಡ.
ಎಷ್ಟೈತೆ ಇಲ್ಲಿ ಟೋಟಲು ಮೆಟೀರಿಯಲ್ಸು?
ಏನ ಇದು ಒಂದೊಂದೇ ನೋಡ್ಕೊಂಬಿಡು. ಈ ಬಾಕ್ಸು, ಈ ಬಾಕ್ಸ್ ಎಲ್ಲ ತುಂಬಿರೋದೆ, ಖಾಲಿ ಯಾವುದು ಇಲ್ಲ.
ಹಾಂ ಹಾಂ ಹಾಂ.
ಇದು ಬಾಕ್ಸು ಅಲ್ಲೋಗು. ಆಮೇಲೆ ಇದು ನೋಡು, ಇದೊಂದು ಅರ್ಧ ಬಾಕ್ಸ್ ಇದೆ ಅಷ್ಟೇ. ಇದು
ಎಷ್ಟಿದೆ ಕೌಂಟ್ ಮಾಡಿ ಇಲ್ಲಿ. ಬ್ಯಾಗು ಬೇಗ ಬಿಡು, ವಿಡಿಯೋ ಮಾಡ್ತೀನಿ. 1 2 3 4 4 5.
1 2 3 4 5 1 2 3.
ಹಾಂ,
ಇದು ಬಿಟ್ಟಾಕ ಹೋದ್ರು ಹೋಯ್ತು. 1 2 3 4 5 ಆಯ್ತಾ?
ಹೌದಾ? ಹ್ಞೂ,
ಆಮೇಲೆ ಇದೇನು ಹಾಕೊಂಡು ನಾವು ನೋಡಿ ಇಲ್ಲಿ
ಅದು ಪ್ಲಾಸ್ಟಿಕ್.
ರೂಮ್ ಪೂರ ಖಾಲಿ ಕರ್ದಿಯಾ? ಓಕೆ, ಇದೆಲ್ಲ ತಗೊಂಡು ಅಲ್ಲಿ ಕೆಳಗಡೆ
ಇದು ಲೆಕ್ಕ ಹಾಕಿದ ಗುರು, ಐದಲ್ವ ಇದು?
ಹಾಂ ಅಣ್ಣ, ಅವ್ನು ಹೊಡೆದ್ಬಿಟ್ಟು ಎಲ್ಲೋ ಹೋಗ್ಬಿಡ್ತಾನೆ. ಅಣ್ಣ ಹೇಳಿಲ್ಲ ಅಣ್ಣ, ಬೀಜ ಹೊಡೆದು ಹಾಕ್ಸ್ಬಿಡ್ತೀನಿ ಅಂತ.
ಏ ಲೈಟ್ ಹಾಕೋಣ ಆಮೇಲೆ, ಇರಲಿ ಬಿಡು, ಉರಿಲಿ ನೈಟಲ್ಲಿ ಲೈಟ್ ಪರವಾಗಿಲ್ಲ. ಈಚೆ ಇರು, ಈಚೆ ಕಡೆ ಇರಲಿ,
ಅದು ಆಚೆ ಇರಲಿ.
ಈಚೆ ಲೈಟ್ ಇರಲಿ ಪರವಾಗಿಲ್ಲ,
ಕೈಯಲ್ಲಿ ಎತ್ಕೊಬೋದಾ?
ಈಚೆ ಲೈಟ್ ಇರಲಿ.
ಕೈಯಲ್ಲಿ ಎತ್ಕೊಳ್ಳೋದಿದೆಯಾ ಅದು?
ಏ ದಿನೇಶ್ ಬೈಲೆ
ಅಣ್ಣ, ಒಂದು ಕೀ ಅಮಿತ್ ಪಾಟೀಲ್ ಅವರಿಗೆ, ಇನ್ನೊಂದು ಕೀ raghavendra ಎಸ್.
ಇಟ್ಕೊ ಇಟ್ಕೊ, ನಿನ್ನ ಹತ್ರ
ಇಟ್ಕೊ ಇಟ್ಕೊ.
ನೀನೇ ನೀನೇ ಬಾ.
ಒಂದು ಕೀ ನನ್ನ ಹತ್ರ.
ಫುಲ್ ಫುಲ್ ಬನ್ನಿ.
ಯಾರು ನಿಮ್ಮ ಹುಡುಗ ಯಾರು?
ಲೈವೇ ಕೊಟ್ಟಿದ್ಯಾ? ಲೈವೇ ಕೊಟ್ಟಿದ್ಯಾ?
ಇಲ್ಲ ಸರ್, ವಿಡಿಯೋ ಕೊಡಿದರೆ ಅದೇ ಥರ ಮಾಡ್ತಿದ್ದಾರೆ.
ಈ ದಿನ ನಾವು ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಒಂದು ನವದುರ್ಗ ಪ್ಯಾಕೇಜಸ್ ಒಂದು ಪ್ಲಾಸ್ಟಿಕ್ ಮಾಫಿಯಾ ಏನಿದೆ ಅಂದರೆ, ಅವರು ಆಲ್ಮೋಸ್ಟ್ 1,000 ಕೆಜಿಯಷ್ಟು ಗೋಡನನ್ನು ನಾವು ಇವತ್ತು ಸೀಸ್ ಮಾಡಿಸಿದ್ದೀವಿ. ನಮ್ಮ ಸಂಸ್ಥೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಒಂದು ಪ್ಲಾಸ್ಟಿಕ್ ಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡು ಆಲ್ಮೋಸ್ಟ್ ಪದ್ಮನಾಭನಗರದಲ್ಲಿರುವಂತಹ ಕೆಲವು ಜಾಗಗಳಿಗೆ ನಾವು ವಿಸಿಟ್ ಮಾಡಿದ್ದು. ಬಟ್ ಒಂದು ನಾವು ರೈಡ್ ಮಾಡಿದ ತಕ್ಷಣ ಎಲ್ಲರಿಗೂ ಕ್ಲೋಸ್ ಮಾಡಿದರು. ಇವಾಗ ಸಾಯಂಕಾಲ ಆಗಿದ್ದ ತಕ್ಷಣ ಓಪನ್ ಮಾಡಿದರು. ಈ ಕೂಡಲೇ ನಾವು ಮಾರ್ಷಲ್ ಅವ್ರನ್ನ ಕರ್ಕೊಂಬಂದು ಮಾರ್ಷಲ್ ಅವ್ರ ಜೊತೆಯಲ್ಲಿ 1,000 ಕೆಜಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದ್ದೀವಿ. ಮಾನ್ಯ ಕಮಿಷನರೇ, ತಮ್ಮ ಗಮನಕ್ಕಿದಿರಲಿ, ಯಾಕೆಂದರೆ ಬೆಂಗಳೂರಲ್ಲಿ ಇದು ಇಷ್ಟರ ಮಟ್ಟಿಗೆ ನಡೀತಾ ಇದೆ ಅಂದರೆ BBMP commissioner ಗಮನ ವಹಿಸಬೇಕು ಅಂತೇಳಿ ನಮ್ಮ ಸಂಸ್ಥೆ ಕೇಳ್ತಿದೆ. ಸೊ ಪ್ಲಾಸ್ಟಿಕ್ ಮುಕ್ತ ಆಗೋವರೆಗೂ ನಮ್ಮ ಅಭಿಯಾನವನ್ನು ನಿರಂತರವಾಗಿ ನಡೆಸ್ತಿದ್ದೀವಿ. ನನ್ನ ಹೆಸರು raghavendra, ಸಾಮಾಜಿಕ ಹೋರಾಟಗಾರ ಹಾಗೂ ರಾಜ್ಯಾಧ್ಯಕ್ಷ. ಧನ್ಯವಾದ.